Hi friends, welcome back to serial sante. ಸೋಮವಾರದ ಸಂಪೂರ್ಣ ಸಂಚಿಕೆ ಆಸೆ ಟಿ ವಿಗೂ ಮುಂಚೆನೇ ಒಂದು ಸಣ್ಣ ಪ್ರೋಮೋ ಫ್ರೆಂಡ್ಸ್. ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ, ನಾನು ಹಾಕುವಂಥ ವಿಡಿಯೋಸ್ ನಿಮಗೆ ಬರುತ್ತೆ. ಹಾಗೆ ಲೈಕ್ ಮಾಡೋದನ್ನ ಮರಿಬೇಡಿ. ನೀವು ಮಾಡೋ ಲೈಕ್ ನನಗೆ ಹೊಸ ಹೊಸ ವಿಡಿಯೋಸ್ ಮಾಡೋದಕ್ಕೆ ಮೋಟಿವೇಶನ್ ಸಿಕ್ದಂಗಾಗುತ್ತೆ. ಪೊಲೀಸರು ಮನೆಗೆ ಬರೋದ್ರಿಂದ ಶಾಂತಿ ರಂಗನಾಥ್ ಅವ್ರಿಗೆ ಹೇಳ್ತಾರೆ, ನಿಮ್ಮ ಮಗ ಇಲ್ವಲ್ಲ ಮನೇಲಿ, ಯಾರಿಗೋ ಹೊಡೆದಿರ್ತಾನೆ, ಅದಕ್ಕೆ ಪೊಲೀಸರು ಹುಡ್ಕೊಂಬಂದಿದ್ದಾರೆ ಅಂತ. ಹಾಗೆ ಬನ್ನಿ ಸರ್, ಬನ್ನಿ ಬನ್ನಿ ಅಂತ ಒಳಗಡೆ ಕರೀತಾಳೆ. ಆಗ ಪೊಲೀಸರು ಒಳಗಡೆ ಬಂದು, ಬೈಕ್ ಕಳ್ತನ, ನಾನು ಇದಕ್ಕೂ ಮುಂಚೆ ಒಂದು ಸತಿ ಮನೆಗೆ ಬಂದಿದ್ದೆ ಅಂದರೆ ಹೌದಾ ಅಂತಾರೆ. ಹೌದು, ಬೈಕ್ ಕಳ್ತನ ಆಗಿತ್ತಲ್ವ ಅದಕ್ಕೆ ಅಂತಾರೆ. ಆಗ ರಂಗನಾಥ್ ಅವರ ಕೇಸೆಲ್ಲ ಕ್ಲೋಸ್ ಆಗಿದೆ ಅಲ್ವಾ ಸರ್, ಮತ್ತೇನಕ್ಕೆ ಬಂದ್ರಿ, ಸೂರ್ಯನಿಗೋಸ್ಕರ ಬಂದ್ರಾ, ಅವ್ನು ಬಂದರೆ ನಾನೇ ಕಳಿಸ್ಕೊಡ್ತೀನಿ ಅಂತ ಶಾಂತಿ ಹೇಳ್ತಾಳೆ. ಆಗ ಇಲ್ಲ ಇಲ್ಲ, ಮನೋಜನ್ಗೋಸ್ಕರ ನಾವು ಬಂದ್ರಿ ಅಂತಾರೆ. ಮನೋಜನ ರೋಹಿಣಿ ಕೇಳ್ತಾಳೆ, ಏನಾಯ್ತು ಈಗ, ಅವ್ರನ್ನೇನಕ್ಕೆ ಕರೀತಾ ಇದ್ದೀರಾ ಅಂತ. ಇಪ್ಪತ್ತೆರಡು ಲಕ್ಷ ದುಡ್ಡು ಹೋಗಿತ್ತಲ್ವಾ, ಅದಕ್ಕೆ ಅವರು ಇವ್ರು ಸೈನ್ ಹಾಕಿಲ್ಲ ಇದಕ್ಕೆ ಅಂತ ಹೇಳ್ತಾರೆ. ಆಗ ರಂಗನಾಥ್ ಅವ್ರು ಕೂಡ, ನಾನು ತುಂಬ ಕಷ್ಟಪಟ್ಟು ಇಪ್ಪತ್ತೆರಡು ಲಕ್ಷನ ದುಡ್ದಿದ್ದೀನಿ ಸರ್, ಅದು ನಂದು ದುಡ್ಡು, ನೀವು ಅದನ್ನು ದಯವಿಟ್ಟು ಹುಡುಕ್ಕೊಡಿ ಅಂದರೆ ಸೈನ್ ಹಾಕಿಸ್ಕೋತಾರೆ. ಹಾಗೆ ಮೀನಾ ಅಲ್ಲಿಗೆ ಬಂದು ಕಾಫಿ ಇಟ್ಟಿದ ತಕ್ಷಣ ಮೀನನ್ನ ನೋಡಿ, ಏನಮ್ಮ ಮೀನಾ ನೀನು ಇಲ್ಲಿ ಅಂತಾರೆ. ಆಗ ರಂಗನಾಥ್ ಅವ್ರು ಕೇಳ್ತಾರೆ, ಇವ್ರು ನಿನಗೆ ಗೊತ್ತಾ ಅಂತ. ನಿಮ್ಮ ಮನೇಲಿ ಬೈಕ್ ಕಳ್ತನ ಆಗಿತ್ತಲ್ವ, ಇದು ಅವ್ರ ತಮ್ಮನೇ, ಒಳ್ಳೇದ್ರಲ್ಲೂ ಕೆಟ್ಟ ಕೆಟ್ಟದ್ರಲ್ಲೂ ಒಳ್ಳೇದು ಅಂದರೆ ಇದೇ ಅನಿಸುತ್ತೆ ಅಂತ ಹೇಳಿ, ಒಳ್ಳೇದಾಗ್ಲಮ್ಮ ನಿನಗೆ ಅಂತ ಹೇಳಿ ಅಲ್ಲಿಂದ ಹೊರಟೋಗ್ತಾರೆ. ಶಾಂತಿ ಬಾಯಿಗೆ ಅದೊಂದು ಕಡಲೆಕಾಯಿ ಥರನೇ ಸಿಕ್ಕೋಗ್ಬಿಡುತ್ತೆ. ಆಗ ನೀವೆಲ್ಲ ದೊಡ್ಡ ಕಳ್ಳರ ಫ್ಯಾಮಿಲಿನ, ನಿನ್ನ ತಮ್ಮ ಕಳ್ತನ ಮಾಡಿದ್ನ ನಮ್ಮ ಮನೆಯಲ್ಲಿ, ನೀವು ನಿಮ್ಮಮ್ಮನೇ ಇದು ಗ್ಯಾಂಗ್ ಲೀಡರಾ ಅಂತೆಲ್ಲ ರೇಗಿಸ್ತಾನೆ ಇರ್ತಾಳೆ. ಆಗ ಮೀನಾ ಅತ್ತೆ ಹಾಗೆಲ್ಲ ಅನ್ಬೇಡಿ, ನನ್ನ ತಮ್ಮ ಯಾವುದೋ ಕೆಟ್ಟ ಗಳಿಗೆಯಲ್ಲಿ ಯಾರ್ದೋ ಮಾತು ಕೇಳ್ಕೊಂಡು ಆ ಥರ ಮಾಡಿರೋದು ಅಂತ ಹೇಳಿದ್ರೆ ನಾನು. ಆಗ ಮನೋಜ ನೋಡು, ನೀನು ಓಡೋಗಿ ಒಳ್ಳೆ ಕೆಲಸನೇ ಮಾಡಿದೆ, ಅಕಸ್ಮಾತಾಗಿ ಏನಾದರೂ ನೀನು ಇವಳನ್ನ ತಗ್ಲಾಕೊಂಬಿಟ್ಟಿದ್ದಿದ್ದೆ, ಅವ್ರ ಗುಂಪಿಗೆ ನೀನು ಸೇರ್ಕೊಂಬಿಡ್ತಾ ಇದ್ದೆ, ನೀನು ಒಳ್ಳೋಗಿದ್ದು ಓಡೋಗಿದ್ದು ಒಳ್ಳೇದೇ ಆಯಿತು ಅಂತ ಹೇಳ್ತಾನೆ ಇರ್ತಾರೆ. ಆದರೆ ಮೀನಾ ಅತ್ತೆ ಹಾಗೆಲ್ಲ ಹೇಳಬೇಡಿ ಅಂತ ಹೇಳಿದ್ರೆ, ಏ ಈ ಬಾಯಿ ಮುಚ್ಚೆ, ಎಷ್ಟೇ ಮಾತಾಡ್ತೀಯ ನೀನು, ನಿನಗೆ ಇಷ್ಟೊಂದು ಧೈರ್ಯ ಎಲ್ಲಿಂದ ಬಂತು ನನಗೆ ಗೊತ್ತಾಯಿತು, ಈಗ ಕಳ್ಳರ ಸನ್ ಕಳ್ಳರದ್ದು ಗುಂಪಲ್ವಾ, ನೀವು ಧೈರ್ಯವಾಗಿ ಮಾತಾಡೋದೇ ನಿಮ್ಮಿದು ಅಂತ ಹೇಳ್ತಾ ಇರ್ತಾರೆ. ಇನ್ನೊಂದೇನಾದರೂ ರೋಹಿಣಿಗೆ ಥರ ಏನಾದರೂ ಆಸ್ತಿ ಪಾಸ್ತಿ ಇದ್ಬಿಟ್ಟಿದ್ದಿದ್ರೆ ನಿನ್ನ ಹಿಡಿಯೋಕ್ಕೆ ಆಗ್ತಾ ಇರಲಿಲ್ಲ ಅಂತಾರೆ. ಆಗ ರೋಹಿಣಿ ಕೂಡ ನೋಡ್ತಾಳೆ. ಎಲ್ಲರಿಗೂ ಮೀನಾ ಒಂಥರ ಕಡಲೆಕಾಯಿ ಸಿಗ್ದಂಗೆ ಹೋಗಿರುತ್ತೆ. ಆಗ ಮಾವ ರಂಗನಾಥ್ ಅವ್ರು ಸಪೋರ್ಟ್ ಮಾಡ್ತಾರೆ, ಬಾಯಿ ಮುಚ್ಚಿಕೊಂಡಿರೇ ಇರಾಗ ಹೋಗಿ ಇಲ್ಲಿಂದ ಅಂದರೆ ನನಗೇನು ಕೆಲಸ ಇಲ್ಲ, ಇದೇ ಕೆಲಸ ಅಂತ ಹೇಳಿ ರೇಗಿಸ್ತಾನೆ ಇರ್ತಾಳೆ. ಆಗ ಬೈದು ಕಳಿಸ್ತಾರೆ ರಂಗನಾಥ್ ಅವರು. ಮೀನಾ ಹತ್ಕೊಂಡು ಹೋಗಿ ಒಂದು ಸೈಡಲ್ಲಿ ನಿಂತ್ಕೊಂಡು ಅಳ್ತಾ ಇರ್ತಾಳೆ ನೆನೆಸ್ಕೊಂಡು ನೆನೆಸ್ಕೊಂಡು. ಆಗ ಬಂದು ನೀನು ಇದೊಂದು ವಿಷಯ ನನ್ನ ಹತ್ರ ಹೇಳಬೇಕಾಗಿತ್ತಮ್ಮ ಅಂತಾರೆ. ಮಾವ ಯಾವ ಥರ ಹೇಳೋದು ನೀವೇ ಹೇಳಿ, ಯಾಕೆ ಅಂದರೆ ಇದು ಹೇಳುವಂಥ ವಿಷಯ ಅಲ್ಲ, ನೀವು ನಮ್ಮ ಮನೆಗೆ ನಮ್ಮಪ್ಪ ಅಕಸ್ಮಾತಾಗಿ ನಿಮಗೆ ಟ್ರೈನಿಗೆ ಸಿಕ್ಕಿ ನಾವು ಅನುಕಂಪದಿಂದ ನೀವು ಬರ್ತಾಯಿದ್ರಿ. ನನ್ನ ಮದುವೆ ಮನೇಲಿ ಸೂರ್ಯ ಅವ್ರನ್ನ ನೋಡಿದಾಗೇ ಗೊತ್ತಾಗಿದ್ದು ನನಗೆ ಇವರೇ ನಿಮ್ಮ ಮಗ ಅಂತ. ನಮ್ಮ ಮದುವೆ ಇನ್ನು ಹೇಗಾಯಿತು ಅಂತ ನಿಮಗೆ ಗೊತ್ತಲ್ವ, ಹೇಗೆ ಹೇಳಲಿ ನಾನು ಅಂತ. ಆದರೂ ನೀನು ನನ್ನ ಹತ್ರ ಈ ವಿಷಯ ಹೇಳಬೇಕಾಗಿತ್ತಮ್ಮ, ಅವಳ ಬಾಯಿಗೆ ಇದು ಸಿಕ್ಕಿದೆ, ಇನ್ನು ಸುಮ್ಮನೆ ಬಿಡ್ತಾಳಾ, ಅವಳಿಗೇನಾದರೂ ನಿನ್ನ ವಿಷಯದಲ್ಲಿ ಸಿಕ್ಕಲಿ ಅಂತಲೇ ಕಾಯ್ತಾ ಇರ್ತಾಳೆ ಅಂತ ಹೇಳ್ತಾರೆ. ಹುಷಾರಮ್ಮ ಅಂತ ಹೇಳ್ಬಿಟ್ಟು ಅಲ್ಲಿಂದ ಹೊರಟೋಗ್ತಾರೆ. ಹಾಗೆ ಕನಕನ ಕಾಲೇಜ್ಗೆ ಹೋಗದೆ ಓದ್ಕೊತಾ ಇರ್ತಾಳೆ. ಒಂಬತ್ತು ಗಂಟೆ ಆಯಿತು ಕನಕ, ಯಾಕೆ ಇನ್ನೂ ಹೋಗಿಲ್ಲ ಅಂದರೆ, ಅಮ್ಮ ಟೆಸ್ಟ್ ಇದೆ ಓದ್ಕೋತಾ ಇದ್ದೀನಿ ಹೋಗ್ತೀನಿ ಅಂತಾರೆ. ನೋಡೇ ನಿಮ್ಮ ಅಕ್ಕ ಆಷಾಢಗೆ ಅಂತ ಬಂದು ಒಂದು ತಿಂಗ್ಳು ಇರ್ತೀನಿ ಅಂದ್ಲು, ಆದರೆ ಹಾಗೆ ಹೊರಟೋದ್ಲು, ಒಂದು ಫೋನ್ ಕೂಡ ಮಾಡಿಲ್ಲ ಅಂತ. ಅಮ್ಮ ಅಕ್ಕ ಆಷಾಢಕ್ಕಲ್ಲಮ್ಮ ಬಂದಿದ್ದಿದ್ದು, ಈ ಸಂಡೇ ಸ ವೀಕೆಂಡ್ಸ್ ಅಂತ ಬರ್ತಾರಲ್ವ, ಸ್ಯಾಟರ್ಡೆ ಸಂಡೇ ಆ ಥರ ಬಂದಿದ್ದಿತ್ತು ಅಂತ ಹೇಳ್ತಾಳೆ. ನಿನ್ನ ಹತ್ರ ಫೋನ್ ಇದೆ ಅಲ್ವಾ, ನೀನೇ ಮಾಡು ಅಂದರೆ ಮೀನಾ ಅಳ್ತಾ ಇರ್ತಾಳೆ. ಏನು ಮಾಡ್ತಾ ಇದೆಯೇ, ನಾಷ್ಟ ಆಯಿತಾ ಅಂದರೆ, ಪರವಾಗಿಲ್ಲಮ್ಮ ನೀನು ಹೇಳು ಏನಾಯಿತು ಅಂತ ಹೇಳ್ತಾರೆ. ಆಗ ಯಾಕೆ ಹೇಳ್ತಾ ಇದೆಯಾ ಏನಾಯಿತು ಅಂದರೆ, ಮಂಜ ಕಳ್ತನ ಮಾಡಿದ್ದಿದ್ದು ಗೊತ್ತಾಗೋಯ್ತಮ್ಮ, ಮನೆಯಲ್ಲಿ ನಮ್ಮ ಅತ್ತೆ ಸುಮ್ಮನೆ ಇಲ್ಲ, ಇಷ್ಟೊಂದು ಮಾತಾಡ್ತಾ ಇದ್ದಾರೆ, ಎಲ್ಲರೂ ನನ್ನೇ ಅವಮಾನ ಮಾಡ್ತಾ ಇದ್ದಾರೆ ಅಮ್ಮ ಅಂತ ಹೇಳಿ ಜೋರಾಗಿ ಅಳಕ್ಕೆ ಅಂತಲೇ ಸ್ಟಾರ್ಟ್ ಮಾಡ್ತಾಳೆ. ಆಗ ನಾನೇ ಬಂದು ಮಾತಾಡ್ತೀನಿ ಅಂದರೆ, ಬೇಡಮ್ಮ ನೀವು ಯಾರೂ ಬರಬೇಡ್ರಿ, ನನ್ನ ಹಣೆ ಬರ ಹೀಗೆ ಇರಲಿ ಅಂತ ಹೇಳಿ ನಾನು ಆಮೇಲೆ ಮಾತಾಡ್ತೀನಮ್ಮ, ಇದಕ್ಕೊಂದು ಏನಾದರೂ ಕಲ್ಪಿಸ್ಬಿಟ್ಬಿಡ್ತಾರೆ ಅಂತ ಹೇಳಿ ಫೋನ್ ಇಟ್ಬಿಡ್ತಾಳೆ. ಅಷ್ಟರೊಳಗಾಗಿ ಕನಕ ಹತ್ರ ಹೇಳ್ಕೊಂಡು ಅಳ್ತಾ ಇರಬೇಕಾದ್ರೆ ಮಂಜ ಬರ್ತಾನೆ. ಯಾಕಮ್ಮ ಅಳ್ತಾ ಇದೆಯಾ, ಏನಾಯಿತು ಅಂತ ಕೇಳ್ತಾನೆ. ಆಗ ಮಂಜುನ ಕೆನ್ನೆಗೆ ಎರಡು ಬಿಟ್ಟು, ನೀನು ಮಾಡಿದ ಒಂದು ಕೆಲಸದಿಂದ ನಿಮ್ಮಪ್ಪ ಹೋದರು, ಈಗ ನನ್ನ ಮಗಳ ಜೀವನನೂ ಹಾಳಾಗ್ತಾ ಇದೆಯಲ್ಲೋ ಅಂತ ಹೇಳಿ ಹೊಡಿತಾರೆ. ಈಗ ನಾನು ಏನು ಮಾಡಬೇಕಮ್ಮ ಅಂದರೆ, ಹೋಗಿ ಕ್ಷಮೆ ಕೇಳೋಗು, ನಿಮ್ಮ ಅಕ್ಕನ ಮನೆಗೆ ಹೋಗಿ, ಇಲ್ಲ ನಡಿ ನಿನ್ನ ಕತ್ತಿನ ಪಟ್ಟಿನೇ ಕರ್ಕೊಂಡೋಗಿ ಅಲ್ಲಿ ಬಿಡ್ತೀನಿ, ನಿಮ್ಮಪ್ಪ ಹೋಗಿದ್ದು ಒಳ್ಳೇದೇ ಆಯಿತು, ನೀನು ಮಾಡಿದ ಒಂದು ತಪ್ಪಿನಿಂದ ಈ ಕಡೆ ನಿಮ್ಮ ಅಪ್ಪನ ಜೀವ ಹೋಯಿತು, ಈ ಕಡೆ ನಿಮ್ಮ ನನ್ನ ಮಗಳ ಜೀವನ ಹಾಳಾಗಿ ಹೋಗ್ತಾ ಇದೆಯಲ್ಲೋ ಅಂತ ಹೇಳಿ ಜೋರಾಗಿ ಅಳ್ತಾ ಇರ್ತಾಳೆ. ಹಾಗೆಯೇ ಮಂಜುನ ಹೋಗೋ ಇಲ್ಲಿಂದ ಹೋಗಿ ನಿಮ್ಮ ಅಕ್ಕನ ತಪ್ಪಾಯಿತು ಅಂತ ಕೇಳ್ಕೊಂಬ, ಅವ್ರ ಮನೆಯವ್ರ ಪ್ರತಿಯೊಬ್ಬರ ಕಾಲು ತಪ್ಪಾಯಿತು ಅಂತ ಕಾಲು ಮುಗಿದು ನೀನು ಬಂದು ನನ್ನ ಮುಂದೆ ನಿಂತ್ಕೊಬೇಕು ಅಂತ ಹೇಳ್ತಾರೆ. ಹಾಗೆ ಕನಕ ಕೂಡ ಹೋಗೋ ಇಲ್ಲಿಂದ ಅಂತ ಹೇಳಿ ಜೋರಾಗಿ ಗದರಿ ಕಳಿಸ್ಬಿಡ್ತಾರೆ. ಮ ಅಪ್ಪ ಫೋಟೋ ಹತ್ರ ನಿಂತ್ಕೊಂಡು, ನೀವು ಹೋಗಿದ್ದು ಒಳ್ಳೇದೇ ಆಯಿತು ರೀ, ಇದನ್ನೆಲ್ಲ ನೀವು ನೋಡಿ ನೀವು ಸಹಿಸ್ಕೊಡ್ತಾ ಇರಲಿಲ್ಲ ಅಂತ ಹೇಳಿ ಜೋರಾಗಿ ಅಳಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಹಾಗೆ ಮಂಜ ಮನೆಗೆ ಹೋಗಿರ್ತಾನೆ. ಮಂಜ ಮನೆಗೆ ಹೋದರೆ, ನೀನು ಯಾಕೋ ಬಂದಿದ್ಯಾ, ನೀನು ಕಳ್ತನ ಮಾಡೋಕ್ಕೆ ಬಂದಿದ್ಯಾ, ಇಲ್ಲಿಂದ ಒಡವೆ ಆಸ್ತಿನೆಲ್ಲ ತೊಗೊಂಡೋಗಕ್ಕೆ ಬಂದಿದ್ಯಾ ಅಂತ ಹೇಳಿ ಎಲ್ಲ ಬ್ಯಾಗೆಲ್ಲ ಕಿತ್ತು ಹೋದಿರ್ತಾರೆ. ಹಾಗೆ ಮೀನಾ ಮತ್ತು ರಂಗನಾಥ್ ಅವ್ರು ಎಷ್ಟೇ ಕೇಳ್ಕೊಂಡ್ರು ಬಿಡೋದೇ ಇಲ್ಲ, ಜೋರು ಜೋರು ಗಲಾಟೆ ಮಾಡ್ತಾ ಇರ್ತಾರೆ. ಹಾಗೆ ಜೋಬಲ್ಲಿ ಏನಿದೆ ಅಂತ ಹೇಳಿ ನೋಡೋಕೆ ಹೋಗಿ ಕರ್ತನ ಪಟ್ಟಿ ಹಿಡಿದು ಆಚೆ ಹಾಕಕ್ಕೆ ಹೋಗ್ತಾರೆ. ಆಗ ಸೂರ್ಯ ಬಂದು ಹಿಡ್ಕೊತಾನೆ. ಫ್ರೆಂಡ್ಸ್, ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಿದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ, ನಾನು ಹಾಕುವಂಥ ವೀಡಿಯೋಸ್ ನಿಮಗೆ ಬರುತ್ತೆ. ಹಾಗೆ ಲೈಕ್ ಮಾಡೋದನ್ನ ಮರಿಬೇಡಿ. ನೀವು ಮಾಡೋ ಲೈಕ್ ನನಗೆ ಹೊಸ ಹೊಸ ವೀಡಿಯೋಸ್ ಮಾಡೋದಕ್ಕೆ ಮೋಟಿವೇಶನ್ ಸಿಕ್ದಂಗೆ ಆಗುತ್ತೆ. Thank you.